ಅವನು ಯಾವನು ಬಂದು ಕೇಳಕ್ಕೆ 15-20 ಜನ ಗುಂಪು ಗುಂಪೆ ಬರೋದು, ಫೋನ್ ಮಾಡಿಕೊಡೋದು, ಫೋನ್ ಮಾಡಿಬಿಟ್ಟು ನಾವೇನೇನು ಯಾರಿಗೂ ಬೇಕಾಗಲ್ವಾ, ಈ ಥರ ಧಮಕಿಗಳು. ನಿನ್ನೆ ಮೊನ್ನೆಯವರು ನಾನು ಯಾವತ್ತು ಮಾತಾಡಿದ್ನೋ ಅಲ್ಲಿವರೆಗೂ ಹೆಚ್ಚು ಕಮ್ಮಿ 5-5.5 ಕೋಟಿ ಈ ಕ್ಷೇತ್ರದಲ್ಲಿ ಕಲೆಕ್ಷನ್ ಆಗಿದೆ. ಎಲ್ಲೆಲ್ಲಿ ಒಂದೊಂದು ದೊಡ್ಡ ಬಿಸ್ನೆಸ್ಗಳು ಮಾಡ್ತಾರೆ, ಎಲ್ಲೆಲ್ಲಿ ಒಂದು ಬಿಲ್ಡರ್ ಇದ್ದಾನೆ, ಎಲ್ಲೆಲ್ಲಿ ಸ್ಕೂಲ್ನವ್ರು ಇದ್ದಾರೆ, ಎಲ್ಲೆಲ್ಲಿ PGಗಳಿದ್ದಾರೆ. ಇಲ್ಲ ನಾವು ಕಲೆಕ್ಟ್ ಮಾಡಿಲ್ಲ ಅಂದ್ರೆ ಬರಲಿ, ಈ ಮಾರಮ್ಮನ ದೇವಸ್ಥಾನ ಹತ್ರ ಮುಂದೆ ಬರಲಿ, ಇಲ್ಲ ಮಹೇಶ್ವರಮ್ಮನ ದೇವಸ್ಥಾನಕ್ಕೆ ಬಂದು ಕೈ ಎತ್ತಿ ಅವರು. ನಾನು ಹೇಳ್ತೀನಿ, ತೋರಿಸ್ತೀನಿ, ಹತ್ರ ಇದಾವೆ, ನಾನು ಬರಲಿ ಅಂತ ಅಲ್ಲಿ ಇಡ್ತೀನಿ. ಮೊನ್ನೆ 3 ದಿವಸದ ಹಿಂದೆ ನನಗೆ ಕೆಲವರು ಈ ಥರ ಗಣೇಶನಿಗೆ ಅಂತ ಕೆಲವರು ಯಾರ್ಯಾರೋ ಒಂದು 10-15 ಜನ ಬಂದು ಕೆಲವು ವಸೂಲಿ ಮಾಡ್ತಾರೆ, ಏನೋ ಗಣೇಶನ ಸಾಮೂಹಿಕ ಗಣೇಶನ ಉತ್ಸವ ಮಾಡಬೇಕು, ಆದ್ದರಿಂದ ಈ ಥರ ದುಡ್ಡಿಗೆ ಡಿಮ್ಯಾಂಡ್ ಮಾಡ್ತಾಯಿದ್ರು. ಕೆಲವರು ನನಗೆ ಫೋನ್ ಮಾಡಿ ಹೇಳ್ತಾಯಿದ್ರು, ಇಡೀ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹೇಳ್ತಾಯಿದ್ರು. ಆವಾಗ ನಾನು ಅದಕ್ಕೊಂದು ಕೇಳಿದೆ, ನೀವು ಯಾರು ಯಾಕಪ್ಪ ಕೊಡ್ತೀರಾ ಇದಕ್ಕೆ, ನೀವು ನಿಮ್ಮ ನಿಮ್ಮ ಏರಿಯಾದಲ್ಲಿ ನೀವು ಮಾಡ್ಕೊಳ್ಳಿ, ಅವನು ಯಾವನು ಬಂದು ಕೇಳೋಕ್ಕೆ ನೀವು ಯಾರು ಕೊಡಬಾರ್ರಿ, ನೀವು ಯಾಕೆ ಕೊಡ್ತೀರಾ ಅಂತ ನಾನು ಹೇಳಿದೆ. ಇಲ್ಲಣ್ಣ, ನಾನು ಅಲ್ಲಿ ಹೋಗಿ ಬರೋದು 15-20 ಜನ ಗುಂಪು ಗುಂಪೆ ಬರೋದು, ಫೋನ್ ಮಾಡಿಕೊಡೋದು, ಫೋನ್ ಮಾಡಿಬಿಟ್ಟು ನಾವೇನೇನು ಯಾರಿಗೂ ಬೇಕಾಗಲ್ವಾ, ಈ ಥರ ಧಮಕಿಗಳು ಇಂಡೈರೆಕ್ಟಾಗಿ ಯಾರ್ಯಾರಿಗೆ ಯಾರ್ಯಾರಿಗೆ ಅಂತ ನಾನು ಹೇಳ್ತೀನಿ, ಇದು ಮುಂದೆ ಹೇಳ್ತೀನಿ. ಅಂಥವ್ರಿಗೆ ಇವರೆಲ್ಲ ಧಮಕಿ ಹಾಕಿ ಮಾಡಿದರು. ಅದಕ್ಕೆ ಅದ್ರ ಬಗ್ಗೆ ನಾನು ಮೊನ್ನೆ ನಿಮ್ಮ ಮುಖೇನ ನಾನು ಇದಕ್ಕೆ ಒಂದು ಮಾಡಿದೆ, ಇದನ್ನು ಮಾತಾಡಿದೆ. ನೀವು ಯಾರೂ ದಯಮಾಡಿ ಹೇಳ್ತಾ ಇದ್ದೀನಿ, ನೀವು ಯಾರೂ 1 ರೂಪಾಯಿ ಕೊಡೋಕ್ಕೆ ಹೋಗಬೇಡಿ, ಯಾಕೆ ಕೊಡ್ತೀರಾ, ನೀವು ಯಾಕೆ ಭಯ ಬೀಳಿದ್ದು, ನೀವು ಈ ಥರ ಮಾಡ್ಕೊತಿದ್ದೀರಾ ಅಂತ ನಾನು ಹೇಳಿದೆ. ಅದಕ್ಕೆ ಈಗ ಮೊನ್ನೆ ಇದೇ ಮಾಧ್ಯಮದವ್ರು ಕರೆದು ತಾವೆಲ್ಲ ನೋಡಿದ್ದೀರಾ, ಏನು ಅವನು ಯಾರೋ ಕಿಡಿಗೇಡಿಗಳು, ಬೇಜವಾಬ್ದಾರಿ ಇರೋಂಥ ಮನುಷ್ಯರು ಮತ್ತು ಅವಿವೇಕಿಗಳು, ಹುಚ್ಚ ಅಂತೆ ನಾನು ಇದನ್ನು ಹೇಳಿರೋದು. ಈ ಥರ ಅದು ಏನು ಅವರೇ ಹೇಳಿಬಿಟ್ಟು ಯಾರೋ ಹುಚ್ಚರು ಹೇಳ್ತಾರಂತೆ, ಅವಿವೇಕಿಗಳಂತೆ, ಈ ಥರ ಬೇಜವಾಬ್ದಾರಿ ಥರ ನಾನು ಮಾತಾಡಿದ್ದೀನಂತೆ. ಅವರೇ ಹೇಳ್ತಾ ಈಗ ಅವ್ರ ಬೈನಲ್ಲೇ ಬಂತು, ನಾವು ಒಂದು 50-60 ಜನ ಮಾತ್ರ ಹೋಗಿದ್ದೋ, ಬರೇ 50-60 ಜನ ಮಾತ್ರ ಹೋಗಿದ್ದೋ ನಾವು ಅಷ್ಟೇ. ನಾವೇನು ಮನೆ ಕಟ್ಟೋತಕ್ಕೆ ಹೋಗಿದ್ವಾ, ವೈನ್ ಸ್ಟೋರ್ ಹತ್ರ ಹೋಗಿದ್ವಾ, ಮತ್ತು ಯಾರು ಬೇಕ್ರಿ ಹತ್ರ ಹೋಗಿದ್ವಾ ಅಂತ ಅವ್ರ ಬಾಯಿನೊಳಗಡೆ ಬಂತು. ಇಂಜಿನಿಯರ್ಗಳು ತಕ್ಕ ಹೋಗಿದ್ವಾ, ವಾಲ್ಮ್ಯಾನ್ ತಕ್ಕ ಹೋಗಿದ್ವಾ ಅಂತ ಅಲ್ಲಿಗೆ ಅವರೆಲ್ಲ ಅದು ಇರೋದಕ್ಕೆ ತಾನೇ ಅವ್ರ ಬಾಯಿನಲ್ಲಿ ಬಂದಿರೋದು ಅವೆಲ್ಲ. 50-60 ಜನ ಅಂತ ಅವ್ರ ಬಾಯಿನಲ್ಲೇ ಬಂದಿದ್ದಿಲ್ಲ, ನಾನೇನು ಹೇಳಂಗೆ ಇಲ್ಲ. ಅಷ್ಟೇ ಅಲ್ಲ, ಇವತ್ತು ಈ ನಿನ್ನೆ ಮೊನ್ನೆಯವರು ನಾನು ಯಾವತ್ತು ಮಾತಾಡಿದ್ದೀನೋ ಅಲ್ಲಿವರೆಗೂ ಹೆಚ್ಚು ಕಮ್ಮಿ 5-5.5 ಕೋಟಿ ಈ ಕ್ಷೇತ್ರದಲ್ಲಿ ಕಲೆಕ್ಷನ್ ಆಗಿದೆ.
ಅವರು ಎಲ್ಲೆಲ್ಲಿ PGಗಳಿದ್ದಾವೆ ಅಷ್ಟು PGಗಳ ಹತ್ರ ಹುಡಿಕೊಂಡು ಹೋಗ್ಯವ್ರೆ. ಕಂಟ್ರಾಕ್ಟ್ರುಗಳು ಎಷ್ಟು ಕಂಟ್ರಾಕ್ಟ್ರುಗಳು ಸಣ್ಣ ಪುಟ್ಟ ದೊಡ್ಡ ಎಲ್ಲ ಕಂಟ್ರಾಕ್ಟ್ರುಗಳು ತಕೊಂಡು ಹೋಗಿದ್ದಾರೆ, ದಂಧೆ ಮಾಡ್ಕೊಂಡವ್ರೆ. ಜನ ಒಂಥರ ಭಯಭೀತರಾಗಿದ್ದಾರೆ. ಏನು ಇದು ಒಳೊಳಗೇನೆ ಫೋನ್ ಒಳಗೆ ಇವ್ರಿಗೆ ಇದು ಮಾಡಿಬಿಟ್ಟು ಇವ್ರಿಗೆ ಒಂದು ಭಯ ಹುಟ್ಟಿಸೋದು. ಈ ಕ್ಷೇತ್ರದಲ್ಲಿ ನಾನು ಅದೇ ಹೇಳ್ತಾ ಇದ್ದೀನಿ. ನಾನು ಡೇ ಒನ್ನಿಂದನೂ ಫಸ್ಟು ನಾನು ಹೇಳ್ಕೊಂಬತ್ತಾ ಇದ್ದೀನಿ, ದಯಮಾಡಿ ಯಾರೂ 1 ರೂಪಾಯಿ ಕೊಡಬೇಡಿ ನೀವು. ಇವತ್ತು ಎಷ್ಟು ಕಷ್ಟ ಇದೆ ಈ ಕ್ಷೇತ್ರದಲ್ಲಿ. ಇವತ್ತು ಸುಮಾರು ಇಲ್ಲಿಂದ ಹಿಡಿದು ದಾಸಹಳ್ಳಿಯಿಂದ ಹಿಡಿದು ಮಂಗಳೂರವರೆಗೂ ಅಷ್ಟೇ, ಇಲ್ಲಿಂದ ಬೀದರ್ವರೆಗೂ ಜನ ಇಲ್ಲಿ ಬಂದು ವಾಸ ಮಾಡ್ಕೊಂಡು ಏನೋ ಅವರು ಬದುಕು ಕಟ್ಕೊಂಡು ಕೆಲಸ ಕಾರ್ಯಗಳು ಸೇರ್ಕೊಂಡು ಏನೋ ಮಾಡ್ಕೊಂಡು ಮಕ್ಕಳು ಮರಿ ಓದಿಸ್ಕೊಂಡು ಏನೋ ಮಾಡ್ತಾ ಇದ್ದಾರೆ. ಅವ್ರ ಕಷ್ಟ ಅವ್ರಿಗೆ ಗೊತ್ತು. ಆನೆಗಿದು ಆನೆಕಾಗ ಗೊತ್ತು ಕಷ್ಟ, ಇರುವೆಗಾಗ ಗೊತ್ತು. ದೊಡ್ಡವ್ರಿಗೆ ದೊಡ್ಡ ಅವ್ರ ಕಷ್ಟ ಇದೆ, ಸಣ್ಣವ್ರಿಗೆ ಸಣ್ಣವ್ರದ್ದು ಕಷ್ಟ ಇದೆ. ಇವ್ರಿಗೆಲ್ಲನೂ ಅವರು ಎಲ್ಲೆಲ್ಲಿ ನೋಡ್ತಾರೆ ವೀಕ್ನೆಸ್ಗಳು, ಎಲ್ಲೆಲ್ಲಿ ಅವ್ರಿಗೆ ಒಂದು ಕಾಂಪ್ಲೆಕ್ಸ್ಗಳು ಕಟ್ತಾರೆ, ಎಲ್ಲೆಲ್ಲಿ ಒಂದೊಂದು ದೊಡ್ಡ ಬಿಸ್ನೆಸ್ಗಳು ಮಾಡ್ತಾರೆ, ಎಲ್ಲೆಲ್ಲಿ ಒಂದು ಬಿಲ್ಡರ್ ಇದ್ದಾನೆ, ಎಲ್ಲೆಲ್ಲಿ ಸ್ಕೂಲ್ನವ್ರು ಇದ್ದಾರೆ, ಎಲ್ಲೆಲ್ಲಿ PGಗಳಿದ್ದಾರೆ, ಇಂಥವ್ರತವೆಲ್ಲ ಇವತ್ತು ವಸೂಲಿಗಳು ಮಾಡ್ಕೊಂಡು ನನ್ನ ಹತ್ರ ಈಗ ಅವ್ರ ಬಾಯಿನಲ್ಲೇ 50-60 ಜನ ಮಾತ್ರ ಇಸ್ಕೊಂಡು ಅಂತ ಹೇಳಿದ್ರಲ್ಲ, ಅಷ್ಟೇ ಅಲ್ಲ, 50-60 ಅಲ್ಲ, ನನ್ನ ಹತ್ರನೇ 60-70 ಜನ ನನ್ನ ಹತ್ರ ಇದೆ. ಅದು ಟೈಮ್ ಬಂದಾಗ ಹೇಳ್ತೀನಿ. ಆ ಥರ ಅವ್ರೇನ ನಾವು ಇಲ್ಲ ನಾವು ಕಲೆಕ್ಟ್ ಮಾಡಿಲ್ಲ ಅಂದರೆ ಬರಲಿ, ಈ ಮಾರಮ್ಮನ ದೇವಸ್ಥಾನ ಹತ್ರ ಮುಂದೆ ಬರಲಿ, ಇಲ್ಲ ಮಹೇಶ್ವರಮ್ಮನ ದೇವಸ್ಥಾನಕ್ಕೆ ಬಂದು ಕೈ ಎತ್ತಲಿ ಅವರು. ನಾನು ಹೇಳ್ತೀನಿ, ತೋರಿಸ್ತೀನಿ, ಹತ್ರ ಇದ್ದಾವೆ, ನಾನು ಬರಲಿ ಅಲ್ಲಿ ಇಡ್ತೀನಿ. ಈ ಥರ ದೌರ್ಜನ್ಯ ದರ್ಪಗಳು ಮಾಡ್ಕೊಂಡು ಇವತ್ತು ಹಾಕೊಂಡು ಇಲ್ಲಿ ಕಂಡೋರು ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ, ಯಾರ್ದೋ ದುಡ್ಡು ಪಾಪ ಬಡವ್ರದ್ದು. ಇವತ್ತು ಏನು ಲೈಟ್ಗಳು ಬಿಟ್ಟ ಒಂದೊಂದು ಲೈಟ್ದು ಒಬ್ಬೊಬ್ರದ್ದು ದುಡ್ಡಿದೆ ಅದರೊಳಗೆ. ಇವತ್ತೇನು ಕ್ಷೇತ್ರದಲ್ಲಿ ಲೈಟ್ಗಳು ಉರಿತಾ ಇದಾವಲ್ಲ, ಒಬ್ಬೊಬ್ರದ್ದು ಬೇಕ್ರಿಯರ್ದು, ಇಲ್ಲ ಸ್ಕೂಲ್ನವ್ರದ್ದು, ಇಲ್ಲ ವಾಟರ್ ಮ್ಯಾನ್ಗಳ್ದು, ಇಲ್ಲ ಇಂಜಿನಿಯರ್ದು, ಇಲ್ಲ ವೈನ್ ಸ್ಟೋರ್ ಅವ್ರದ್ದು, ಇಲ್ಲ PGನವ್ರದ್ದು, ಯಾರ್ದೋ ಇವ್ರದ್ದು ಪ್ರತಿಯೊಂದು ಇದು ದುಡ್ಡು ಇವತ್ತು ಈ ರೋಡ್ಗೆ ಇವ್ರು ಹಾಕೊಂಡು ಇವತ್ತು ಮಜಾ ಮಾಡ್ತಾವ್ರೆ. ಫ್ಲೆಕ್ಸ್ಗಳು ಏನು ಫ್ಲೆಕ್ಸ್ಗಳು ಇವರು ಗಂಡ ಹೆಂಡತಿ ಹಾಕೊಂಡು ಇವತ್ತು ಡ್ಯಾನ್ಸ್ ಮಾಡ್ಕೊಂಡು ಈ ಕ್ಷೇತ್ರದಲ್ಲಿ ಪಾಪ ಕಾರ್ಯಕರ್ತರಿಗೂ ಇಲ್ಲ, ಕಾರ್ಯಕರ್ತರನ್ನ ಕರೆದು ಬಲಾತ್ಕಾರ ಯಾರೋ ಲೀಡರ್ಗಳು ಕರೆದು 5-6 ಜನ ಮಾಡಿ ಸುದ್ದಿಗೋಷ್ಠಿ ಮಾಡೋರು, ಅವ್ರಿಗೆ ಇಷ್ಟ ಇಲ್ಲ. ಅವ್ರು ಒಬ್ರು ಅದ್ರಾಗೊಬ್ರು ಹೇಳಿರು ನನಗೆ, ಹಿಂಸೆ ಕೊಟ್ಟು ಕರೆದು ಕೊಂಡಿಸ್ಕೊಂಡ್ರಣ ಅಂತ. ಇಂಥ ಕೆಲಸ, ಇಂಥ ನೀಚ ಕೆಲಸ, ಇಂಥ ಕೆಲಸಗಳು ಇವ್ರು ಮಾಡ್ತಾ ಇದ್ದಾರೆ.
ಇದನ್ನ ಈ ಕ್ಷೇತ್ರದಲ್ಲಿ ನಾನು ಪ್ರತಿಯೊಬ್ಬರಿಗೂ ದಯಮಾಡಿ ಮನೆ ಮನೆಯವ್ರಿಗೂ ನಾನು ಹೇಳ್ತಾ ಇದ್ದೀನಿ, ನೀವು ಯಾವುದೇ ಇದಿಷ್ಟೇ ಅಲ್ಲ, ಇನ್ನು ಮುಂದಕ್ಕೆ ಇನ್ನೊಂದು 3-4 ತಿಂಗಳು ಇಟ್ಕೊಂಡು ಇನ್ನೊಂದು ಹುಡಿಕೊಂಬರ್ತಾರೆ ಯಾವುದೋ ಒಂದು ಸಂಭ್ರಮ ಅಂತ. ಇಷ್ಟೇ ಮುಗಿಯಲ್ಲ, ಈಗಾಗಲೇ ಸುಮಾರು ಒಂದಷ್ಟು 4-5 ಸಂಭ್ರಮಗಳು ಮಾಡ್ಯವ್ರೆ. ಇವರು ಇದು ಯಾಕೆಂದ್ರೆ ಇಂಥವು ಮಾಡಿರ್ತಾನೆ ವಸೂಲಿಗಳಾಗೋದು, ಇನ್ನು ಹೆಂಗೆ ಕೇಳೋಕ್ಕಾಗ್ತದೆ? ಯಾವುದೋ ಒಂದು ರೂಟ್ ಇಟ್ಕೊಂತಾರೆ, ಇನ್ನೊಂದು 3-4 ತಿಂಗಳು ಇನ್ನೊಂದು ಹುಡಿಕಂತಾರೆ, ವಸೂಲಿಗಳು ಆಗ್ಬೇಕು ಇಲ್ಲಿ. ಈ ಥರ ಈ ಕ್ಷೇತ್ರದಲ್ಲಿ ಇವೆಲ್ಲ ಈ ಥರ ಮಾಡಿಕೊಂಡು ಇವತ್ತು ವಸೂಲಿಗೆ ಒಂದು ಇದು ಮಾಡ್ಕೊಂಡು ಮಾಡ್ತಾವ್ರೆ. ಇದನ್ನ ಅಲ್ಲಿ ಬೇರೆ ಯಾವುದನ್ನ ಗಣೇಶ ಇಡೋಕೆ ಹೋದ್ರೆ ನಿಮ್ಗೆ ಅದನ್ನ ಇಡಬಾರ್ದು, ಇದನ್ನ ಇಡಬಾರ್ದು. ಇವ್ರು ಯಾವ ಗಣೇಶನ ಇಟ್ಟವ್ರೆ? ಈ BBMP ಅವ್ರು ಏನು ಮಾಡ್ತಾ ಇದ್ದಾರೆ? ಪೊಲೀಸ್ನವರು ಅಷ್ಟೇನೆ, ಇವ್ರು ಯಾಕೆ ಹಿಂಗೆ ಇದು ಇದು ಇಲ್ಲಿ ಮೌನ ವಹಿಸಿದ್ದಾರೆ? ಬೇರೆಯವರು ಯಾರನ್ನ ಒಂದು ಇಟ್ಟರೆ ಅವ್ರು 108 ಲೈಸೆನ್ಸ್ ಕೇಳ್ತೀರಾ, 108 BBMPಯಿಂದ ಇಂಜಿನಿಯರ್ಗಳು ಕೇಳ್ತೀರಾ, ಪೊಲೀಸ್ ಸ್ಟೇಷನಲ್ಲಿ ಕೇಳ್ತೀರಾ. ಇವ್ರಿಗೆ ಯಾಕೆ, ಇವ್ರಿಗೆ ಯಾವುದು ಇದಿಲ್ವ? ಇವ್ರಿಗೆ ಇದು ಪರ್ಮಿಷನ್ ತಗೊಂಡವ್ರು ಅವರು BBMPಯಿಂದ. ಇವ್ರಿಗೊಂದು ಕಾನೂನು, ಬೇರೆ ಬಡವ್ರಿಗೊಂದು ಕಾನೂನಾ? ಇವತ್ತು ಯಾರನ್ನ ಏರಿಯಾದಲ್ಲಿ ಬಡಾವಣೆಯಲ್ಲಿ ಪಾಪ ಮಕ್ಕಳು ಹುಡುಗರು ಯಾರನ್ನ ಪರ್ಮಿಷನ್ಗೆ ಹೋದ್ರೆ ಎಷ್ಟು ಸುತ್ತಿಸ್ತಾರೆ. ಇವ್ರಿಗೊಂದು ಕಾನೂನು, ಪಾಪ ಬೇರೆಯವ್ರಿಗೊಂದು ಕಾನೂನು. ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಈ ಥರ ಕಾನೂನುಗಳು ಈ ಥರ ನಡೀತಾವೆ. ಇವತ್ತು ಅಧಿಕಾರಿಗಳು ಅಷ್ಟೇ. ಇವತ್ತು ಯಾಕೆ ಇವರು ಈ ಥರ ಈಗ ಬೆಳಿಗ್ಗೆ ಹೋಗಿ ಫಸ್ಟ್ ಚೆಕ್ ಮಾಡಿ ಅಲ್ಲಿ ಲೈಸ ಅವ್ರದ್ದು ಪರ್ಮಿಷನ್ ಆಗಿಲ್ಲ. ಸ್ಟೇಷನ್ನಾಗ ಹೆಂಗೆ ಪರ್ಮಿಷನ್ಗಳು ಕೊಡ್ತಾರೆ? ಬೇರೆಯವ್ರಿಗೆ ಹೋಗ್ಬೇಕಂದ್ರೆ ನೀವು ಇಷ್ಟು ಗಂಟೆಗೆ ಹೋಗ್ಬೇಕು, ನೀವು ಇಲ್ಲೇ ಹೋಗ್ಬೇಕು, ಈ ಕಡೆ ಯಾಕೆ ಹೋಗ್ತೀರಂತ ನಿಮ್ಮನ್ನು ಅವ್ರಿಗೆ ಸ್ಟಿಕ್ ಮಾಡ್ತೀರಾ. ಇವ್ರಿಗೆ ಯಾವುದೂ ಇಲ್ಲ. ಅವ್ರು ಇಟ್ಟಿರೋದಕ್ಕೆ ಬೇರೆಯವ್ರು ಯಾರು ಈ ರೋಡಾಗ ಬರಂಗಿಲ್ವಂತೆ. ಯಾರಾದ್ರೂ ನಿಮ್ಮ ಮುಖ್ಯನ ಹೇಳ್ತಾ ಇದ್ದೀನಿ, ಇಡೀ ಕಾನ್ಸ್ಟಿಟ್ಯೂನ್ಸಿ ಒಳಗೆ ನಿಮ್ಗೆ ಯಾರಾದ್ರೂ ಇಲ್ಲಿ ಈ ಕಡೆ ಹೋಗ್ಬಾರ್ದು, ಆ ಕಡೆ ಹೋಗ್ಬಾರ್ದು, ಇಷ್ಟೊತ್ತಿಗೆ ಬಿಡಬಾರ್ದು, ಇಷ್ಟೊತ್ತಿಗೆ ಬಿಡಬೇಕು ಅಂತ ನೀವೇನಾದರೂ ನಿಮಗೆ ಯಾರಾದರೂ ಬಂದು ನಿಮಗೆ ಸ್ಟಿಕ್ ಮಾಡೋಕ್ಕೆ ಬಂದರೆ ನೀವು ದಯಮಾಡಿ ನನಗೆ ಫೋನಲ್ಲಿ ತಿಳಿಸ್ಕೊಡ್ಬೇಕು ಅಂತ ನಿಮ್ಮ ಮುಖೇನ ಈ ಕ್ಷೇತ್ರದ ಎಲ್ಲೆಲ್ಲಿ ನಮ್ಮ ಗಣಪತಿ ಇದನ್ನ ಇಟ್ಟು ಪೂಜೆ ಇದು ಮಾಡ್ತಾ ಇದ್ದೀರೋ ದಯಮಾಡಿ ನನ್ನ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಾಂದರೆ ಇವ್ರು ಏನು ಮಾಡ್ತಾ ಇದ್ದಾರೆ ಎಲ್ಲರಿಗೂ, ಅದು ಈ ಗಣೇಶನ ಎಲ್ಲೆಲ್ಲಿ ಇಟ್ಟಿದ್ದಾರೋ ಅವ್ರಿಗೆಲ್ಲನೂ ನನ್ನ ಹತ್ರಕ್ಕೆ ಬಂದ್ಬಿಡಿ, ನಾವೇ ಜೊತೇಲಿ ಬಿಡೋಣ, ನಿಮಗೆ ಒಂದು ಸ್ವಲ್ಪ ಹಣ ಕೊಡ್ತೀವಿ, 25,000 30,000 ಹಣ ಕೊಡ್ತೀನಿ, ನೀವು ಬನ್ನಿ ನಮ್ಮ ಜೊತೆಯಲ್ಲಿ ಬಿಡೋಣ ಅಂತ ಎಲ್ಲೆಲ್ಲಿ ಗಣೇಶನ ಇಕ್ಕವ್ರೋ ಅವ್ರನ್ನೆಲ್ಲ ಕರೀತಾವ್ರೆ, ಜೊತೆಯಲ್ಲಿ ಸಾಮೂಹಿಕ ಬಿಡೋಣ ಬನ್ನಿ ಅಂತ. ಏನೇನೋ ಇನ್ನೇನು ಕಾನ್ಸ್ಟಿಟ್ಯೂನ್ಸಿ ಬಗ್ಗೆ, ಜನಗಳ ಬಗ್ಗೆ, ಕಷ್ಟ ಸುಖದ ಬಗ್ಗೆ, ರೋಡ್ ಬಗ್ಗೆ, ನೀರು ಬಗ್ಗೆ ಅವೆಲ್ಲ ಏನು ಕೇಳ್ತಾ ಇಲ್ಲ. ಬರೇ ಇವರು ಗಂಡ ಹೆಂಡತಿ ಯಾರ್ದೋ ದುಡ್ಡು ತಾಣೋದು, ಇವತ್ತು ಮಜಾ ಮಾಡಿ ಗಂಡ ಹೆಂಡತಿ ಡ್ಯಾನ್ಸ್ ಮಾಡೋದು. ಏನು ಎಲ್ಲಿಗೆ ಬಂದಿದೆ ನಮ್ಮ Dasarahalli ಕತೆ, ಎಲ್ಲಿಗೆ ಬಂದಿದೆ ಇದು, ಎಲ್ಲಿಗೆ ಬಂತಿದು?
ಇದನ್ನ ಕ್ಷೇತ್ರದ ಜನ, ಗೌರವಾನ್ವಿತ ಮತ ಬಾಂಧವರು ಇದನ್ನ ಪ್ರತಿಯೊಂದು ಗಮನಿಸ್ಬೇಕು ಅಂತ ನಿಮ್ಮ ಮುಖೇನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಏಕೆಂದರೆ ಹಿಂಗೆ ಇದೇ ಮಾಡ್ಕೊಂಬಂದ್ರೆ ಪಾಪ ಈ ಜನಗಳು ಏನಾನ ಒಂದು ಏನಾನ ಸಣ್ಣ ಪುಟ್ಟ ಇದಿರ್ತವೆ, ಯಾರೋ ಅಧಿಕಾರಿಗೆ ಹೇಳ್ಬಿಟ್ಟು ಭಯ ಬೀಳ್ಸೋದು, ಇಲ್ಲ ಸ್ಟೇಷನ್ಗೆ ಹೇಳ್ಬಿಟ್ಟು ಭಯ ಬೀಳ್ಸೋದು. ಇದನ್ನ ಯಾರು ದಯಮಾಡಿ ಹೇಳ್ತಾ ಇದ್ದೀನಿ, ಇವತ್ತು MRP ಅವರು ವೈನ್ ಸ್ಟೋರ್ನವರು ಏನು ಅವ್ರಿಗೆ ಏನು ಹಿಂಸೆ ಆಗಿದೆ ಅಂದರೆ ಆ ಥರ ಇವತ್ತು ಯಾಕನೋ ಇಲ್ಲಿ ನಾವು ಮಾಡ್ಕೊಂಡಿದ್ದೀವಿ ಅನ್ನೋ ಪರಿಸ್ಥಿತಿ ಬಂದೋಗಿದೆ. ಸ್ಕೂಲ್ಗಳವ್ರಿಗೂ ಅಷ್ಟೇ ಏನು ಹಿಂಸೆ ಕೊಡ್ತಾ ಇದ್ದಾರೆ ಅಂದರೆ ಯಾರು ಇವತ್ತು ಈ ಕ್ಷೇತ್ರದಲ್ಲಿ ಧೈರ್ಯವಾಗಿ ಯಾವುದೋ ಒಂದು ಕಾರ್ಯಕ್ರಮ ಮಾಡೋಕ್ಕೆ ಆಗ್ತಾ ಇಲ್ಲ. ಯಾವುದು ಕಾರ್ಯಕ್ರಮ ಅವರು ನಿಂತು ಧೈರ್ಯ ಮಾಡೋ ಪರಿಸ್ಥಿತಿಯಲ್ಲಿ ಇಲ್ಲ ಇವತ್ತು. ಆ ಪರಿಸ್ಥಿತಿ ಬಂದದೆ. ದಯಮಾಡಿ ಹೇಳ್ತೀನಿ ನಿಮ್ಮ ಮುಖೇನ, ಇದನ್ನು ದಯಮಾಡಿ ಇವತ್ತು ನಮ್ಮ Dasarahalli ಮತ ಬಾಂಧವರು, ಇವತ್ತು ನಾಗರಿಕ ಬಂಧುಗಳು ಇವತ್ತು ಇದನ್ನ ಭಾಳ ಗಮನಿಸ್ಬೇಕು. ಇದನ್ನ ನಾನೇನು ಯಾಕೆಂದರೆ ಆ ಕಷ್ಟ ಸುಖ ನಮಗೂ ಗೊತ್ತು. ಹೊರಗಡೆಯಿಂದ ಬಂದು ಇವತ್ತೆಲ್ಲ ಜನಗಳು, ನಾನು 5 ವರ್ಷ ಮನೆ ಮನೆ ರೋಡ್ ರೋಡು ಎಲ್ಲ ನೋಡಿದ್ದೀನಿ, ಅವ್ರ ಕಷ್ಟ ಸುಖಗಳು ನಾನು ಭಾಳ ಹತ್ರದಿಂದ ಬಲ್ಲೆ. ಅದಕ್ಕೆ ಆ ನೋವಿನಿಂದ ನಾನು ಇವತ್ತು ಇಷ್ಟೊಂದು ಜನ ನಮ್ಮ ಮಾಧ್ಯಮದ ಮುಖಾಂತರ ಇವತ್ತು ಮನವಿ ಮಾಡ್ಕೊಂಡು ಕೇಳ್ತಾ ಇರೋದು ಇಷ್ಟೇ. ಅವ್ರ ನೋವು ನನಗೆಲ್ಲ ಸಾಕಷ್ಟು ಜನ ಇವತ್ತು ಹೋದ ಕಡೆ ಬಂದ ಕಡೆ ಫೋನ್ಗಳಿಗೆ ದಿನ ಹೇಳ್ತಾ ಇರ್ತಾರೆ, ಇವತ್ತು ಈ ಥರ ಇದು ಮಾಡ್ತಾರೆ, ಇವತ್ತು ಈ ಥರ ಮಾಡ್ತಾರೆ, ಇವತ್ತು ಇಂಜಿನಿಯರಿಂದ ಈ ಥರ ಮನೆ ಕಟ್ಟೋಕ್ಕೆ ಇವತ್ತು ಇಷ್ಟು ತೊಂದರೆ ಕೊಡಿಸ್ತಾ ಇದ್ದಾರೆ, ಇವತ್ತು ಟ್ರೇಡಿಂಗ್ ಲೈಸೆನ್ಸ್ ತಗೊಂಬಂದ್ರೆ ಇಷ್ಟು ತೊಂದರೆ ಆಗ್ತದೆ. ಇವೆಲ್ಲ ದಿನ ಬೆಳಗ್ಗೆ ಮನೆ ತವ ಫೋನಲ್ಲಿ ಆಫೀಸ್ಗೆ ದಿನ ಇವತ್ತು ನನಗೆ ಹೇಳ್ತಾರೆ. ಅದಕ್ಕೋಸ್ಕರ ಇವತ್ತು ನಾನು ದಯಮಾಡಿ ನಿಮ್ಮ ಮುಖೇನ ಹೇಳ್ತಾ ಇದ್ದೀನಿ, ನಮ್ಮ ಕ್ಷೇತ್ರದ ಇನ್ನು ಮುಂದಿನ ದಿನಗಳಲ್ಲಿ ಮತ ಬಾಂಧವರು ಇವತ್ತು ನಿಮಗೆ ನಾಗರಿಕ ಬಂಧುಗಳಲ್ಲಿ ಇವತ್ತು ಮನವಿ ಮಾಡ್ತಾ ಇದ್ದೀನಿ, ಯಾವುದೇ ಇದು ಬಂದರೂ ಕೂಡ ನೀವು ಇವ್ರಿಗೆ ಯಾರಿಗೆ ಎದುರಿ ಮಾಡಿ ನೀವು ಏನೋ ಆ ಗೋಲಿಂತ ನೀವು ಇದು ಮಾಡ್ತಾ ಇದ್ದೀರ, ದಯಮಾಡಿ ಇನ್ನು ಮುಂದಿನ ದಿನ ಇವತ್ತು ಎಷ್ಟು ಕಷ್ಟ ಇದೆ ಇವತ್ತು ಬೆಂಗಳೂರಲ್ಲಿ ಎಲ್ಲ ಇದು ಇವತ್ತು ವಸ್ತುಗಳು ಇಷ್ಟೊಂದು ಇವೆಲ್ಲ ಗಗನಕ್ಕೆ ಹೋಗಿದ್ದಾವೆ. ಎಲ್ಲ ಇವತ್ತು ಎಂತೆಂಥ ಇದಾಗಿದೆ. ಆದ್ದರಿಂದ ಅವ್ರವ್ರ ಕಷ್ಟಗಳು ಅವ್ರವ್ರ ಇದೆ. ದಯಮಾಡಿ ಹೇಳ್ತಾ ಇದ್ದೀನಿ, ಯಾರೂ ಮುಂದಿನ ದಿನಗಳಲ್ಲಿ ಇವತ್ತು ಏನೇ ಮಾಡೋಕ್ಕೆ ಬಂದರೂ ಕೂಡ ನೀವೇನೇ ಇದು ಒಂದು ಹೇಳ್ಬೇಕೋ ಅದನ್ನು ನಿಮ್ಮ ಇದು ನೀವು ಕೈಗೆ ಇರಲಿ, ನೀವೇ ಅದನ್ನೇನು ಇದು ಮಾಡಬೇಕು. ಒಂದು ರೂಪಾಯಿ ಯಾರಿಗೂ ಇನ್ನಕ್ಕೆ ಕೊಡೋಕೆ ಅಂತ ಹೋಗಬೇಡಿ. ಅಂಥವಿದ್ರೆ ನಿಮ್ಮ ಏರಿಯಾದಲ್ಲಿ ನಿಮ್ಮ ಮನೆ ಹತ್ರ ಅಕ್ಕಪಕ್ಕ ನೀವೆಲ್ಲ ಸೇರ್ಕೊಂಡು ಮಾಡ್ಕೊಳ್ಳಿ. ಇವ್ರು ಯಾರಿಗೋ ಕೊಟ್ಬಿಟ್ಟು ಯಾರೋ ಮಜಾ ಮಾಡೋಕ್ಕೋಸ್ಕರ ನಿಮ್ಮ ದುಡ್ಡುಗಳು ಕೊಟ್ಟು ನೀವು ಅಂಥ ಕೆಲಸ ಇನ್ನು ಮುಂದಿಂದ ನಾವು ಮಾಡಬೇಡಿ ಅಂತ ನಿಮ್ಮ ಮುಖೇನ ನಾನು ಇಷ್ಟು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.